ದೇಶದಲ್ಲಿ ಅರವತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದ ಕಾಂಗ್ರೆಸ್ ಪಕ್ಷ ದಲಿತರಿಗೆ ನೋವು ಕೊಟ್ಟಿದ್ದು, ಹಾಗಾಗಿ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕರಿಸಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸುವಂತೆ ಜಾತ್ಯತೀತ ಜನತಾದಳ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿಭಾಗದ ರಾಜ್ಯಾಧ್ಯಕ್ಷ ಡಾಕ್ಟರ್ ಕೆ ಅನ್ನದಾನಿ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಅರವತ್ತು ವರ್ಷಗಳ ಕಾಲ ಆಡಳಿತ ನಡೆಸಿದೆ. ಈ ಸಂದರ್ಭದಲ್ಲಿ ದಲಿತರಿಗೆ ನೋವುಂಟು ಮಾಡಿದೆ. ಯಾವುದೇ ಜನಪರ ಕೆಲಸಗಳನ್ನ ಮಾಡದೆ ಅಂಬೇಡ್ಕರ್ಗೆ ಅಪಮಾನ ಮಾಡಿದೆ ಅಂತ ದೂರಿದ್ರು. ಎಚ್ ಡಿ ದೇವೇಗೌಡರು ಸಂವಿಧಾನವನ್ನ ಯಥಾವತ್ತಾಗಿ ಜಾರಿಗೆ ತಂದಿದ್ದಾರೆ. ಅಂಬೇಡ್ಕರ್ ಅವರ ಆಶಯವನ್ನ ಪೂರೈಸಿದ್ದಾರೆ. ಸ್ಥಳೀಯವಾಗಿ ಮೀಸಲಾತಿ ಕಲ್ಪಿಸಿದ್ದಾರೆ ಅಂತ ನುಡಿದ್ರು. ಇನ್ನು ಗಂಗಾ ಕಲ್ಯಾಣ ಯೋಜನೆಯನ್ನ ದೇವೇಗೌಡರು ಜಾರಿಗೆ ತಂದಿದ್ದು, ಇದನ್ನ ಯಾರೂ ಮರೆಯೋದಕ್ಕೆ ಸಾಧ್ಯವಿಲ್ಲ ಅಂತ ತಿಳಿಸಿದ ಅವರು, ಕಾಂಗ್ರೆಸ್ ಪಕ್ಷ ತೊಂಬತ್ತೆಂಟು ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ತಂದಿದ್ದು, ಇಂದಿರಾ ಗಾಂಧಿ ಅವರು ತುರ್ತು ಪರಿಸ್ಥಿತಿ ಹೇರೋ ಮೂಲಕ ಪ್ರಜಾಪ್ರಭುತ್ವದ ಕೊಗ್ಗಲೆ ನಡೆಸಿದ್ದಾರೆ ಎಂದರು. ಆದ್ದರಿಂದ ಕಾಂಗ್ರೆಸ್ ಪಕ್ಷವನ್ನ ತಿರಸ್ಕರಿಸಿ ಎನ್ಡಿಎ ಅಭ್ಯರ್ಥಿ ಕುಮಾರಸ್ವಾಮಿ ಅವರನ್ನ ಬೆಂಬಲಿಸುವಂತೆ ಈ ಸಂದರ್ಭದಲ್ಲಿ ಮನವಿ ಮಾಡಿದರು.
ಹಲವಾರು ದಲಿತರ ಪರವಾದಂಥ ಯೋಜನೆಗಳನ್ನು ತಂದಿರತಕ್ಕಂಥ ಸನ್ಮಾನ್ಯ ದೇವೇಗೌಡಜಿಯವರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿಯವರ ಪರವಾಗಿ ನಾವು ಮತವನ್ನು ಕೇಳಿಕೆ ನೈತಿಕತೆಯಿಂದ ಎಲ್ಲವೂ ಎಲ್ಲ ನಾವು ನಮ್ಮ ಪಕ್ಷ ಅರ್ಹವಾಗಿದೆ ಅಂತಕ್ಕಂಥದ್ದನ್ನು ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಈ ದೇಶದ ಎಪ್ಪತ್ತಾರು ವರ್ಷ ಸ್ವತಂತ್ರ ಇತಿಹಾಸದಲ್ಲಿ ಅರವತ್ತು ವರ್ಷ ಕಾಂಗ್ರೆಸ್ಸೇ ಆಳಿದೆ. ಕಾಂಗ್ರೆಸ್ಸು ಆಳಿದಂಥ ಸಂದರ್ಭದಲ್ಲಿ ದಲಿತರಿಗೆ ನೋವುಂಟು ಮಾಡ್ತಕ್ಕಂಥ ಸಂದರ್ಭಗಳನ್ನೇ ಅವರು ಸೃಷ್ಟಿ ಮಾಡಿದ್ದಾರೆ ವಿನಃ ಯಾವುದೇ ಜನಪರ ಕಾರ್ಯಕ್ರಮಗಳನ್ನು ಈ ಕಾಂಗ್ರೆಸ್ ಪಕ್ಷ ಅಧಿಕಾರದಿದ್ದ ಅರವತ್ತು ವರ್ಷದಲ್ಲಿ ಮಾಡಲಿಲ್ಲ. ಅದರಲ್ಲೂ ವಿಶೇಷವಾಗಿ ನಮ್ಮ ಸ್ವಾಭಿಮಾನದ ಸಂಕೇತ ಅಂತೇಳಿ ನಾವು ಅಂದ್ಕೊಂಡಿದ್ದೇವೆ, ಈ ದೇಶಕ್ಕೆ ಸಂವಿಧಾನ ಬರೆದಂಥ ಅಂಬೇಡ್ಕರ್ ಅವರು, ಅವರಿಗೆ ಅಪಮಾನ ಮಾಡಿದಂಥ ಪಕ್ಷ ಇದು ಕಾಂಗ್ರೆಸ್ ಪಾರ್ಟಿ. ಅದು ನಮ್ಮೆಲ್ಲ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳಿಗೂ ಗೊತ್ತು, J D S B J ಪಿಲಿರ್ತಕ್ಕಂಥ ದಲಿತ ರಾಜಕಾರಣಿಗಳಿಗೂ ಗೊತ್ತು, ಎಲ್ಲರಿಗೂ ಸತ್ಯತೆ ತಿಳಿದಿದೆ. ತಿಳಿದಿದ್ರೂ ಕೂಡ ರಾಜಕೀಯವಾಗಿ ನಮ್ಮ ಜನರನ್ನು ತಪ್ಪು ದಾರಿಗೆ ಎಳಿತಕ್ಕಂಥ ಕೆಲಸವನ್ನು ದಲಿತ ಸಮಾಜವನ್ನು ಈ ಕಾಂಗ್ರೆಸ್ ಪಾರ್ಟಿಗರು, ದಲಿತ ಮುಖ ದಲಿತ ಕಾಂಗ್ರೆಸ್ ಮುಖಂಡರು ಮಾಡ್ತಾ ಇದ್ದಾರೆ. ಇಡೀ ಜಿಲ್ಲೆ, ರಾಜ್ಯದಾದ್ಯಂತ, ದೇಶದಾದ್ಯಂತ ಇವತ್ತು ಸಂವಿಧಾನ ಉಳಿಸಿ ಅಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು ದಲಿತರಿಗೆ ಒಂದು ಸಂದೇಶವನ್ನು ಕೊಡ್ಲಿಕ್ಕೆ ಹೊರಟಿದೆ. ಯಾರಾದರೂ ಒಬ್ಬ ಮುಖ್ಯಮಂತ್ರಿ ಇದ್ದಾರೆ, ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾರೆ, ಅವರು ಸನ್ಮಾನ್ಯ ದೇವೇಗೌಡರು ಅಂತಕ್ಕಂಥ ನಾನು ಒಂದು ವಿಚಾರ ಹೇಳ್ತಾ ಇದ್ದೀನಿ. ಸ್ಥಳೀಯವಾಗಿ ಮೀಸಲಾತಿ ಕೊಟ್ಟರು ನಮ್ಮವರು ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಇವತ್ತು ಮೀಸಲಾತಿಯನ್ನು ತಗೊಂಡು ಅಧ್ಯಕ್ಷರು ಉಪಾಧ್ಯಕ್ಷರಾಗ್ತಾ ಇದ್ದಾರೆ ಒಂದು. ಇನ್ನೊಂದು, ದಲಿತರ ಭೂಮಿಗೆ ಗಂಗಾ ಕಲ್ಯಾಣ ಯೋಜನೆಯನ್ನು ಪ್ರಥಮ ಬಾರಿಗೆ ಜಾರಿಗೆ ತಂದಿದ್ದೆ ಸನ್ಮಾನ್ಯ ದೇವೇಗೌಡರು.
ಅವರ ಭೂಮಿಗಳಿಗೆ ಕೊಳವೆ ಬಾವಿಗಳನ್ನು ಹಾಕ್ಸ್ಕೊಡ್ಬೇಕು, ನೀರಾವರಿ ಸೌಲಭ್ಯ ಕೊಟ್ಟರೆ ಅವರ ಜೀವನ ಹಸನಾಗುತ್ತೆ ಅಂತೇಳಿ ಸನ್ಮಾನ್ಯ ದೇವೇಗೌಡರು ಒಂದು ವಿಶೇಷವಾದಂಥ ಗಂಗಾ ಕಲ್ಯಾಣ ಯೋಜನೆಯನ್ನು ಜಾರಿಗೆ ತಂದಿದ್ದು ಸನ್ಮಾನ್ಯ ದೇವೇಗೌಡಾಜಿಯವರು ಅನ್ನೋದನ್ನ ನಾವು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದನ್ನು ನನ್ನ ದಲಿತ ಬಂಧುಗಳಿಗೆ ನಾನಿವತ್ತು ಎಚ್ಚರಿಸಲಿಕ್ಕೆ ಹೋಗ್ತಾ ಇದ್ದೀನಿ. ಎಚ್ಚರಿಸಲಿಕ್ಕೆ ಅಂದರೆ ತಿಳ್ಕೊಳ್ಳಿಕ್ಕೆ, ತಿಳ್ಕೋಬೇಕು ನಮ್ಮ ದಲಿತ ಮುಖಂಡರುಗಳು ಅಂತಕ್ಕಂಥ ಮನವಿಯನ್ನು ಈ ಸಮಾಜಕ್ಕೆ ನಾನು, ದಲಿತ ಸಮಾಜಕ್ಕೆ ನಾನು ಮಾಡ್ತಾ ಇದ್ದೇನೆ.
ಇನ್ನು ಮಾಜಿ ಸಚಿವ ಹನುಮಂತಪ್ಪ ಮಾತನಾಡಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಯಾಗಿ ಹಲವಾರು ಜನಪರ ಕಾರ್ಯಕ್ರಮ ಜಾರಿಗೆ ತಂದಿದ್ದಾರೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಪರವಾಗಿ ಕಾರ್ಯನಿರ್ವಹಿಸಿದ್ದಾರೆ. ಅವರು ಕೇಂದ್ರಕ್ಕೆ ಹೋದರೆ ಮತ್ತಷ್ಟು ಅವಕಾಶಗಳು ಸಿಗುವಂತ ಸಾಧ್ಯತೆ ಇದೆ. ಆದ ಕಾರಣ ಅವರನ್ನ ಬೆಂಬಲಿಸಬೇಕು ಅಂತ ವಿನಂತಿ ಮಾಡಿದರು.
ಇವತ್ತು ನಾವು ಕುಮಾರಸ್ವಾಮಿಯವರ ಪರವಾಗಿ, ನಮ್ಮ ನಾಯಕರ ಪರವಾಗಿ ನಾವು ಮತವನ್ನು ಮಂಡ್ಯ ಜಿಲ್ಲೆಯ ಜನರನ್ನು ನಾವು ಭಾಳ ಕಳಕಳಿಯಿಂದ ಮತ ಹಾಕಿ ಕುಮಾರಸ್ವಾಮಿಯವ್ರಿಗೆ ಅಂತೇಳಿ ನಾವು ಮನವಿ ಮಾಡ್ತೇವೆ. ಕಾರಣ ಏನಂತಂದರೆ, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆದಂಥ ಸಂದರ್ಭದಲ್ಲಿ ಅನೇಕ ಜನಪರವಾದಂಥ ಕೆಲಸ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಕುಮಾರಸ್ವಾಮಿಯವರು S C S T minorities backward class ಪರವಾಗಿ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ. ಇವು ಕೇಂದ್ರ ಸರ್ಕಾರಕ್ಕೆ ಕೇಂದ್ರಕ್ಕೆ ಹೋದರೆ ಅನೇಕ ಯೋಜನೆಗಳು ಇರ್ತಕ್ಕಂಥದ್ದು, ಭಾಳ ದೊಡ್ಡ ಶಕ್ತಿ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ. ಅಲ್ಲಿ ಹೋದರೆ ನಮ್ಮ ಸಮಸ್ಯೆಗಳಿಗೆ ಏನಾದರೂ ಚರ್ಚೆ ಮಾಡೋದಕ್ಕೆ ಮತ್ತು ಮಾತನಾಡ್ತಕ್ಕಂಥ ಅವಕಾಶ ಇರ್ತದೆ, ಮಂಜೂರು ಮಾಡಿಸ್ತಕ್ಕಂಥ ಅವಕಾಶಗಳಿರ್ತವೆ. ಆ ಅವಕಾಶಗಳು ಬಳಸ್ಕೊಳ್ಳೋದಕ್ಕೆ ಒಬ್ಬ ಪರಿಣಿತರನ್ನ, ಈಗ ಈಗಿರ್ತಕ್ಕಂಥ ಇಬ್ಬರಲ್ಲಿ ಭಾಳ ಚೆನ್ನಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ಈ ರಾಜ್ಯದ ಸಮಸ್ಯೆಗಳನ್ನು ಸಮಗ್ರವಾಗಿ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದರೆ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿ ಅವರು. ಆದರೆ ಇನ್ನೊಬ್ಬ ಅಭ್ಯರ್ಥಿ ಏನಂತಂದರೆ ಅವರು ಗುತ್ತೇದಾರರಾಗಿದ್ದಾರೆ, ಮತ್ತು ಅವರು ಅವರು ಕೂಡ ತಿಳ್ಕೊಂಡಿರಬೇಕು, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಇವ್ರಿಗಿರೋಷ್ಟು ಸಮಗ್ರ ಅಧ್ಯಯನ ಮೋಸ್ಟ್ಲಿ ಅವ್ರಿಗೆ ಇರಲಿಕ್ಕಿಲ್ಲ ಅಂತೇಳಿ ಭಾವಿಸ್ತೇನೆ.
ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಭದ್ರಾಚಲ ಮೂರ್ತಿ, ಸಾತನೂರು ಜಯರಾಮ, ಶಂಕರ್, ಪಾಪಯ್ಯ ಸೇರಿದಂತೆ ಇತರರು ಹಾಜರಿದ್ದರು.